ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರ, ಶನಿವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇವತ್ತು ಶನಿವಾರ ಆದ್ದರಿಂದ ಬೆಳಿಗ್ಗೆ ಎದ್ದು ಬೇಗ ಸ್ನಾನ ಮಾಡಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದುಬಿಡೋಣ ಅಂತಂದ್ಬಿಟ್ಟು ಬೇಗ ಬೇಗ ಸ್ನಾನ ಮಾಡ್ಕೊಂಡು ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಮನೆಯೆಲ್ಲ ಫುಲ್ಲು ಬೆಡ್ಶೀಟನ್ನು ಕವರೆಲ್ಲ ನೀಟಾಗಿ ಉದ್ರಿ ಎಲ್ಲ ಎತ್ತಿಡಬೇಕು. ಜೊತೆಗೆ ಮನೆ ಕಸ ಗುಡಿಸಿ ಮನೆಯನ್ನು ಒರೆಸ್ಬೇಕು. ಅದ್ರ ಜೊತೆಗೆ ಇವತ್ತು ಶನಿವಾರ ಆದ್ದರಿಂದ ಬೇಗನೆ ಪೂಜೆ ಸಾಮಾನೆಲ್ಲ ತೊಳೆದು ಫೋಟೋ ಎಲ್ಲ ಒರೆಸಿ ನೀಟಾಗಿ ಅದನ್ನು ಫೋ ಎಲ್ಲ ಪೂಜೆಗೆ ಏನೇನು ಬೇಕೋ ಅದು ರೆಡಿ ಮಾಡಬೇಕು. ಜೊತೆಗೆ ಇವತ್ತು ನಾನು ಸ ಗಸಗಸೆ ಪಾಯಸನ ಮಾಡಿದ್ದೀನಿ. ಗಸಗಸೆ ಪಾಯಸ ಹೀಗೆ ಮಾಡಬೇಕಂತೇನಿಲ್ಲ, ನಾನು ಹಾಕಿರೋ ಐಟಮ್ಸ್ಗಿಂತ ಜಾಸ್ತಿಯಾಗಿ ಐಟಮ್ಸ್ನ ಹಾಕಿಬಿಟ್ಟು ನೀವು ಅದನ್ನು ತೋರಿಸ್ತೀನಿ ನಾನು ಯಾವ ರೀತಿ ಮಾಡೋದು ಅಂತ. ನಿಮ್ಗೆ ಬೇಕಾದ ರೀತಿಯಲ್ಲಿ ಮಾಡ್ಕೋಬೋದು. ಆದರೆ ಮೇಯ್ನು ಅದಕ್ಕೆ ಬೇಕಾಗಿರೋದು ಬೆಲ್ಲ, ಕಲ್ಸಕ್ಕರೆ, ಕೊಬ್ಬರಿ ಮತ್ತು ನಾ ಡ್ರೈ ಫ್ರೂಟ್ಸ್ಗಳು ಎಷ್ಟು ಬೇಕಾದ್ರೂ ಹಾಕ್ಬೋದು, ಯಾವುದನ್ನು ಬೇಕಾದರೂ ಹಾಕೋಬೋದು. ಆಮೇಲೆ ಗಸಗಸೆ ಮೇಯ್ನಾಗಿ ಬೇಕಾಗಿರೋದು. ಅಷ್ಟಿದ್ದರೆ ಸಾಕು. ಏಲಕ್ಕಿ ಕಾಯಿ ಒಂದೆರಡು ಇದ್ದರೆ ಸಾಕು, ಖಂಡಿತವಾಗ್ಲೂ ರುಚಿಯಾಗಿರೋ ಗಸಗಸೆ ಪಾಯಸ ರೆಡಿ ಆಗುತ್ತೆ. ಬೇಕಂದರೆ ಎಲ್ಲ ರೀತಿ ಡ್ರೈ ಫ್ರೂಟ್ಸ್ಗಳನ್ನ ಹಾಕೋಬೋದು. ಮತ್ತು ಕರ್ಬೂಜದ ಕರ್ಬೂಜದ ಹಣ್ಣಿನ ಬೀಜ, ಹಾಗೆಯೇ ಇದಿರುತ್ತಲ್ಲ ನೋಡಿ ಸಿಹಿ ಕುಂಬಳಕಾಯಿ ಬೀಜ, ಇದನ್ನೆಲ್ಲ ಹಾಕಿ ಅದನ್ನು ಹುರಿದ್ಬಿಟ್ಟು ಫ್ರೈ ಮಾಡಿಕೊಂಡು ಅದನ್ನು ಸಹ ಈ ಪಾಯಸಕ್ಕೆ ಸೇರಿಸಿದ್ರೆ ಚೆನ್ನಾಗಿರತ್ತೆ ಖಂಡಿತವಾಗ್ಲೂ. ಇನ್ನು ಬೆಳೆ ಬೆಳಿಗ್ಗೆನೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಾದಮೇಲೆ ಮನೆ ಒರೆಸೋದು ಗುಡಿಸೋದೇನೋ ತೋರಿಸ್ಲಿಲ್ಲ, ನೀಟಾಗೆಲ್ಲ ಉದುರ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡೆ, ಮನೆ ಕಸ ಗುಡಿಸೋ ಆಯಿತು, ಎಲ್ಲ ಆಯಿತು. ಇವಾಗ ಕಷಾಯ ಕುಡಿದಾದ ತಕ್ಷಣ ಪಾತ್ರೆ ಎಲ್ಲ ವಾಶ್ ಮಾಡಿಬಿಡೋಣ ಅಂತಂತ. ಏಕೆಂದರೆ ಸ್ವಲ್ಪ ಸ್ವಲ್ಪ ಉಳಿದಿರುತ್ತಲ್ವ ರಾತ್ರಿದೇನ ಏನೇ ಆದ್ರೂ ಪಾತ್ರೆಗಳನ್ನು ಚೇಂಜ್ ಮಾಡಿರೋದಿಲ್ಲ, ಅದೇ ಪಾತ್ರೆ ನಾನು ಬಿಟ್ಟಿರ್ತೀನಿ, ಬೆಳಿಗ್ಗೆ ಎದ್ದು ಚೇಂಜ್ ಮಾಡ್ಕೊಳ್ತೀನಿ. ಕಾರಣ ಏನಂದರೆ ರಾತ್ರಿ ಹೊತ್ತು ಅನ್ನದ ಪಾತ್ರೆ, ಸಾಂಬಾರು ಪಾತ್ರೆ ಯಾವುದನ್ನು ತೊಳಿಬಾರ್ದು ಅಂತಾರೆ. ಅದ್ರ ಜೊತೆಗೆ ಬೆಳಗ್ಗೆದು ಸಹ ತಿಂಡಿಗೆಲ್ಲ ರೆಡಿ ಮಾಡ್ಕೊಂಡಿರ್ತೀನಿ, ಆ ಪಾತ್ರೆಗಳು ಸಹ ಬಿದ್ದಿರುತ್ತೆ, ಅದನ್ನೆಲ್ಲ ನೀಟಾಗಿ ತೊಳ್ಕೊಂಬಿಡೋಣ ಅಂತಂದ್ಬಿಟ್ಟು ಎಲ್ಲ ಪಾತ್ರೆಗಳನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಅದ್ರ ಜೊತೆಗೆ ದೋಸೆಗೆ ಬೇರೆ ನೆನೆ ಹಾಕಿದೆ ಶುಕ್ರವಾರ ದಿನ, ಶುಕ್ರವಾರ ದಿನ ದೋಸೆ ನೆನೆ ಹಾಕಿದೆ, ಅದನ್ನು ಸಹ ನೀಟಾಗಿ ರುಬ್ಬಿಟ್ಕೊಂಬಿಡೋಣ ಅಂತಂದ್ಬಿಟ್ಟು ಅದನ್ನು ಎಲ್ಲ ಕೆಲಸನೂ ಮುಗಿಸ್ಕೊಳ್ತಾ ಇದ್ದೀನಿ. ಕೆಲಸ ಮಾಡ್ತಾ ಮಾಡ್ತಾ ನಾನು ಏನೆಲ್ಲ ಕೆಲಸ ಮಾಡ್ಕೊಳ್ತೀನಿ, ಜೊತೆಗೆ ದೋಸೆಗೆ ನಾನು ಏನು ಪಲ್ಯ ಮಾಡಿದೆ ಅದನ್ನು ಸಹ ತೋರಿಸ್ತೀನಿ. ಇವತ್ತು ಏನು ವಿಶೇಷ ಅಂತಂತಂದು ವಿಷಯ ಅಂತಂದರೆ, ಶ್ರಾವಣ ಶನಿವಾರ, ಪ್ರತಿ ಶನಿವಾರದಲ್ಲೂ ನಮ್ಮ ಮನೇಲಿ ಸಿಹಿ ಮಾಡ್ತೀವಿ. ಕಾರ್ತೀಕ ಮಾಸದಲ್ಲಿ ಶ್ರಾವಣದ ಸನ ಶನಿವಾರಗಳಲ್ಲಿ ಒಂದಿನ ಗಸಗಸೆ ಪಾಯಸ ಆದರೆ ಒಂದು ಒಂದು ವಾರ ಹೆಸರು ಕಾಳು ಹುರಿದ್ಬಿಟ್ಟು ಪಾಯಸ ಮಾಡೋದು. ಹೆಸರು ಬೇಳೆ ಪಾಯಸನ ಇಷ್ಟಪಡೋದಿಲ್ಲ ನಮ್ಮ ಮನೆಯಲ್ಲಿ. ಹೆಸರು ಕಾಳನ್ನು ಹುರಿದು ಕೆಂಪು ಘಮ ಘಮ ಅನ್ಬೇಕು ಹೆಸರು ಕಾಳು, ಆ ಥರ ಹುರಿದು ಅದನ್ನು ಕಲ್ಲಲ್ಲಿ ಉಜ್ಜಿ ಬೇಳೆಯನ್ನಾಗಿ ಮಾಡಿ ಸಿಪ್ಪೆಯನ್ನು ತೆಗೆಯೋದು ಅವಶ್ಯಕತೆ ಏನಿಲ್ಲ, ಅದನ್ನು ಚೆನ್ನಾಗಿ ಕೇರ್ಬಿಟ್ಟು ಆಮೇಲೆ ಅದನ್ನು ನಾವು ಬೇಯೋಕೆ ಹಾಕಿ ಆಮೇಲೆ ಬೆಲ್ಲ, ಕಾಯಿ, ಏಲಕ್ಕಿ ಕಾಯಿನ ರುಬ್ಬಾಕ್ತೀವಿ. ಸ್ವಲ್ಪ ಚೆನ್ನಾಗಿರುತ್ತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ. ನಾವೇನಾದರೂ ಹೆಸರು ಬೇಳೆನ ಹೆಂಗೆ ಹುರಿದು ಹಾಕಿ ಹೆಸರು ಬೇಳೆನ ರೆಡಿಮೇಡ್ ಹೆಸರು ಬೇಳೆ ಇರುತ್ತಲ್ಲ, ಯಾವ ರೀತಿ ಹುರಿದು ತುಪ್ಪ ಹಾಕಿ ಹುರಿರಿ, ಘಮ ಘಮ ಅನ್ನೋ ಹಾಗೆ ಹುರಿರಿ. ಹೆಸರು ಕಾಳಲ್ಲಿ ಮಾಡಿರೋ ಪಾಯಸದ ಥರ ಟೇಸ್ಟು ಮತ್ತು ರುಚಿ ಕೂಡ ಆ ಥರ ಬರೋದೇ ಇಲ್ಲ ಅಂತಲೇ ಹೇಳ್ತೀನಿ. ಮನೆಯಲ್ಲಿ ಏನಮ್ಮ ಹಸಿ ಹಸಿ ವಾಸನೆ ಹೊಡೆಯುತ್ತೆ, ಇದು ಚೆನ್ನಾಗಿಲ್ಲ ಮಾಡಬೇಡ ಅಂತಾರೆ ನಮ್ಮ ಮನೆಯವರು. ಹಾಗಾಗಿ ಹೆಸರು ಕಾಳು ಪಾಯಸನೇ ಜಾಸ್ತಿ ಮಾಡ್ತೀವಿ. ಆಮೇಲೆ ಒಂದಿನ ಶಾವಿಗೆ ಪಾಯಸ ಮಾಡಿದ್ರೆ ಒಂದಿನ ಗಸಗಸೆ ಪಾಯಸ, ಒಂದು ದಿವಸ ಕಡಲೆಬೇಳೆ ಅಕ್ಕಿ ಹಾಕಿ ಪಾಯಸ ಮಾಡೋದು. ಈ ರೀತಿ ಸಿಹಿಯಾದ ಒಂದು ಏನಾದರೂ ಒಂದು ಸಿಹಿ ಮಾಡ್ತಾ ಇರ್ತೀವಿ. ಸ್ವಲ್ಪ ಸಿಹಿ ಕಡಿಮೆ ತಿನ್ನೋದು ನಮ್ಮ ಮನೆಯವರು ಸ್ವಲ್ಪ ಜಾಸ್ತಿ ಆಗಾಕ್ತೀನಿ. ಹಾಗೆಯೇ ಬೆಳಗ್ಗೆ ಎದ್ದು ಸ್ವಲ್ಪ ಕಷಾಯ ಮಾಡ್ಕೊಂಡು ಕುಡಿದು ಬೇಗ ಬೇಗ ಕಾಫಿನೂ ಸಹ ರೆಡಿ ಮಾಡಿಕೊಟ್ಬಿಟ್ಟೆ. ನಾನು ಕಷಾಯ ಬೇಕೇ ಬೇಕು, ಇಲ್ಲಾಂದರೆ ಸುಸ್ತಾಗ್ಬಿಡ್ತೀನಿ. ದೇವ್ರ ಪೂಜೆ ಮಾಡೋ ತನಕ ನಾನೇನಾದರೂ ಕಾಫಿ ಕಷಾಯ ಇಲ್ಲ ಅಂದರೆ ಫುಲ್ಲು ಸುಸ್ತು, ಆಮೇಲೆ ಏನೂ ಕೆಲಸ ಮಾಡೋಕ್ಕಾಗೋದೇ ಇಲ್ಲ ಅಂದ್ಬಿಟ್ಟು ಬೇಗ ಬೇಗ ಕಾಫಿ ಎಲ್ಲ ಕುಡಿದು ಕಷಾಯ ಎಲ್ಲ ಕುಡಿದು ಪಾತ್ರೆಗಳನ್ನು ತೊಳೆದು ಸಿಂಕೆಲ್ಲ ತೊಳೆದು ದೇವ್ರ ಪೂಜೆ ಸಾಮಾನು ಎಲ್ಲನೂ ಸಬೀನಾ ಮತ್ತು ಹುಣಸೆ ಹಣ್ಣಿಂದ ತೊಳ್ಕೊಂಡ್ಬಿಡ್ತೀನಿ. ಫಸ್ಟು ಹುಣಸೆ ಹಣ್ಣು ಹಾಕಿ ಚೆನ್ನಾಗಿ ಎಲ್ಲದಕ್ಕಿಂತ ಮೊದಲು ದೀಪದ ಬತ್ತಿಗಳನ್ನು ತೆಗೆದಿಟ್ಬಿಟ್ಟು ಅದರಲ್ಲಿರೋ ಜಿಡ್ಡೆಲ್ಲ ನೀಟಾಗಿ ಬಟ್ಟೆ ತೊಗೊಂಡು ಒರೆಸ್ಕೊಳ್ತೀನಿ. ಇಲ್ಲಾಂದರೆ ಸೋಪಿನ ಪುಡಿ ಹಾಕ್ಬಿಟ್ಟು ನೀಟಾಗಿ ಕ್ಲೀನಾಗಿ ಜಿಡ್ಡೆಲ್ಲ ಹೋಗೋ ಹಾಗೆಲ್ಲ ತೊಳ್ಕೊಂಡು ಆಮೇಲೆ ಹುಣಸೆ ಹಣ್ಣು ಹಾಕಿ ಚೆನ್ನಾಗಿ ಉಜ್ಜಿ ಉಜ್ಜಿ ಇಟ್ಕೊಂಡು ಆಮೇಲೆ ಸಬೀನಾ ಪೌಡ್ರನ್ನ ಹಾಕಿ ಚೆನ್ನಾಗಿ ಉಜ್ಜಿಬಿಟ್ಟು ಒರೆಸಿ ನೀಟಾಗಿ ದೀಪವನ್ನು ಹಚ್ತೀನಿ. ಸಾಮಾನ್ಯವಾಗಿ ಪೂಜೆ ಸಾಮಾನು ತೊಳೆದ ಮೇಲೆ ಬರಬಟ್ಟೆಯಿಂದ ಚೆನ್ನಾಗಿ ಒರೆಸಿದ್ರೆ ಒಂದು ತಿಂಗಳ ತನಕ ಖಂಡಿತವಾಗ್ಲೂ ಕಪ್ಪಾಗೋದಿಲ್ಲ. ಏನಾದರೂ ನಿಮ್ಮ ಮನೆಯಲ್ಲಿ ಬೋರ್ವೆಲ್ ನೀರುಗಳೇನಾದರೂ ಇತ್ತು ಅಂತಂದರೆ ಕುಡಿಯೋ ನೀರು ನೀರು ತರಿಸ್ತೀರಲ್ವಾ ಫಿಲ್ಟರ್ ನೀರನ್ನು, ಅವಾಗ ಆ ನೀರಿಗೆ ಒಂದು ಒಂದೆರಡು ಲೀಟ್ರಷ್ಟು ಇಟ್ಕೊಂಡಿರಿ. ನೀಟಾಗಿ ಎಲ್ಲ ಪಾತ್ರೆಗಳನ್ನ ತೊಳ್ಕೊಂಬಿಟ್ಟು ತೊಳೆದು ತೊಳೆದು ಅದ್ರೊಳಗಡೆ ಹಾಕಿ ಮುಳುಗಿಸ್ಬಿಡಿ. ಮುಳುಗಿಸಾದ್ಮೇಲೆ ನೀಟಾಗಿ ಅದರಿಂದ ತೆಗೆದು ನೀಟಾಗಿ ಒರೆಸಿಟ್ಬಿಟ್ರೆ ಯಾವುದೇ ರೀತಿ ಕಪ್ಪಾಗೋದಿಲ್ಲ. ಯಾಕೆಂದರೆ ಹಾರ್ಡ್ ವಾಟರ್ ಇದ್ದರೆ ಖಂಡಿತವಾಗ್ಲೂ ಹಿತ್ತಾಳೆ ತಾಮ್ರ ತುಂಬಾ ಬ್ಲ್ಯಾಕ್ ಆಗುತ್ತೆ, ಒಂದು ರೀತಿ ಕೆಂಚಾಗುತ್ತೆ, ಉಜ್ಜೋಕ್ಕಾಗೋದಿಲ್ಲ. ಕೆಲವೊಂದು ಸಲ ಅಂತೂ ಕಪ್ಪು ಕಪ್ಪು ಕಲೆ ರೀತಿ ನಿಂತ್ಕೊಂಡ್ಬಿಟ್ರೆ ಹೋಗೋದೇ ಇಲ್ಲ ತಾಮ್ರ ಹಿತ್ತಾಳೆನಲ್ಲಿ. ಈ ಹಾರ್ಡ್ ವಾಟರ್ ಏನಾಗುತ್ತೆ, ಬೋರ್ವೆಲ್ ನೀರಲ್ಲಿ ತುಂಬಾ ಬೇಗ ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಆ ಕಾರಣಕ್ಕೆ ಈ ಥರ ಫಿಲ್ಟರ್ ನೀರಿನಲ್ಲಿ ತೊಳೆಯೋದು, ಒಂದು ಟಬ್ಬಲ್ಲಿ ನೀರು ಇಟ್ಕೊಳ್ಳೋದು, ಅದರೊಳಗಡೆ ಮುಳುಗಿಸಿಟ್ಬಿಟ್ಟು ಪಟ್ಟಂತ ಎತ್ತಿಟ್ಬಿಟ್ಟು ಒರೆಸ್ಬಿಡ್ ಒರೆಸ್ಕೊಂಬಿಟ್ರೆ ನೀಟಾಗಿ ಒಂದು ತಿಂಗಳು ತನಕ ಕ್ಲೀನಾಗಿರುತ್ತೆ. ಏನೋ ಒಂದು ತಿಂಗ್ಳಿಗೆ ಒಂದು ಸಲ ನೀವು ತೊಳಿತೀರಾ ಅನ್ನೋದಾದರೆ ಹಾಗಲ್ಲ ನಾನು ಹೇಳ್ತಿರೋದು. ಕೆಲವೊಂದು ಸಲ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಆಗುತ್ತೆ. ಈಗ ನಾವು ತೊಳೆದಿರ್ತೀವಿ, ಇನ್ನೇನು ಮುನ್ ತೊಳಿಬೇಕು ನೆಕ್ಸ್ಟ್ ವಾರಕ್ಕೆ ಅನ್ನೋ ಅಷ್ಟರಲ್ಲಿ ಡೇಟ್ ಬರುತ್ತೆ. ಕೆಲವರು ಐದು ದಿನಕ್ಕೆ ತಮ್ಮ ಡೇಟನ್ನು ಮುಗಿಸ್ಕೊಂಡು ತೊಳಿತಾರೆ. ಇನ್ನು ಕೆಲವ್ರಿಗೆ ಒಂದು ವಾರ ತನಕ, ಈ ಈ ವಾರ ಆದರೆ ನೆಕ್ಸ್ಟ್ ವಾರ ತನಕನೂ ಈ ದೇವ್ರ ಮನೆಗೆ ಹೋಗೋದಿಲ್ಲ, ಆ ಥರ ಒಂದು ಮಾಡ್ತಾರೆ. ಹಾಗಾಗಿ ನಾನು ಹೇಳ್ತಾ ಇರೋದು ಸಾಮಾನ್ಯವಾಗಿ ಒಂದು ತಿಂಗಳ ತನಕ ನೀಟಾಗಿರುತ್ತೆ ಅಂತ. ಹಾಗೆಯೇ ಒಂದು ವಾರ ತನಕ ಯಾಕೆ ಇರ್ತೀವಿ ಅಂತ ಅನ್ನೋದಾದರೆ, ಐದೇ ದಿನಕ್ಕೆ <clears throat> ಕೆಲವರಲ್ಲಿ ಪ್ರಾಬ್ಲಮ್ಗಳು ಕಾಣಿಸ್ಕೊಳ್ಳುತ್ತೆ. ಐದು ದಿನ ಆಗೋಯ್ತು, ದೇವಸ್ಥಾನ ನೀನು ದೇವಸ್ ದೇವಸ್ಥಾನಕ್ಕೆಲ್ಲ ಹೋಗ್ಬೋದು ಅಂತ ಅನ್ಬೋದು. ಬಟ್ ನಿಜವಾಗ್ಲೂ ಹೇಳ್ಕೋಬೇಕು ಅಂತಂದರೆ ಪೀರಿಯಡ್ಸ್ ಆಗಿ ಏಳು ದಿನ ತನಕ ಯಾವುದೇ ದೇವಸ್ಥಾನಕ್ಕೆ ಹೋಗಬಾರ್ದು ಅಂತ ಒಂದು ರೂಲ್ಸ್ ಇದೆ. ಅದು ನಿಜ ಕೂಡ ಹೌದು. ಹಾಗಾಗಿ ಸಾಮಾನ್ಯ ನಮ್ಮ ಮನೆಗಳಲ್ಲಿ ಏಳು ದಿನ ತನಕ ನಾವು ಪೂಜೆ ಸಾಮಾನು ಮುಟ್ಟೋದಾಗಲಿ, ದೇವ್ರ ಮನೆ ಬಾಗಿಲು ತೆಗೆದು ಪೂಜೆ ಮಾಡೋದೇ ಆಗಲಿ ಅದನ್ನೆಲ್ಲ ಮಾಡೋದಿಲ್ಲ. ಮೊದಲೆಲ್ಲ ಮಾಡ್ತಾ ಇದ್ವಿ, ಹೊರಗಡೆ ಕೂತ್ಕೋತಾ ಇದ್ವಿ, ಅವಾಗೆಲ್ಲ ಮಾಡ್ತಾ ಇದ್ವಿ. ಆದರೆ ಇವಾಗೆಲ್ಲ ನಾವು ಸ್ನಾನ ಮಾಡಿ ಒನ್ ಡೇ ಮಾತ್ರ ಹೊರಗಡೆ ಇರೋದ್ರಿಂದ ನೆಕ್ಸ್ಟ್ ಡೇ ಮತ್ತೆ ಸ್ನಾನ ಮಾಡಿ ಅಡುಗೆ ಎಲ್ಲ ನಾವೇ ಮಾಡಬೇಕಾದ್ರಿಂದ ಬೇಡ ಆ ಥರ ಎಲ್ಲ ಮುಟ್ಟು ಮೈಲಿಗೆ ಆಗುತ್ತೆ ಅಂದ್ಬಿಟ್ಟು ಅದನ್ನು ನಾವು ದೇವ್ರ ಮನೆ ಬಾಗಿಲನ್ನ ಕ್ಲೀನಾಗಿ ಹಾಕಿರ್ತೀವಿ. ಏನಾದರೂ ಮನೆಯಲ್ಲಿ ಮನೆಯವರು ಬೆಳಿಗ್ಗೆ, ಮನೆಯವರಂತೂ ಪೂಜೆ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಮಗನೇ ತಲೆ ಸ್ನಾನ ಮಾಡಿಕೊಂಡು ಅವನು ದೇವ್ರ ಮನೆಗೆ ಹೋಗಿ ಪೂಜೆ ಮಾಡ್ತಾನೆ. ಹಾಗೆ ಹಾಗೇನೆ ಸ್ನೇಹಿತರೆ, ಇವತ್ತಿನ ವಿಚಾರದಲ್ಲಿ ಏನಪ್ಪ ಅಂತಂದರೆ ದುಡ್ಡು, ಹಣ ಉಳಿತಾಯದ ಬಗ್ಗೆ ಮಾತಾಡೋಣ. ಪ್ರತಿಯೊಬ್ಬರು ಮನುಷ್ಯನಲ್ಲೂ ಆಸೆಗಳು, ಆಕಾಂಕ್ಷೆಗಳು ಖಂಡಿತ ಇದ್ದೇ ಇರುತ್ತೆ. ಕೆಲವ್ರ ಮನೆಯಲ್ಲಿ ಗಂಡ ಎಲ್ಲ ವ್ಯವಹಾರನೂ ಗಂಡನೇ ವಹಿಸ್ಕೊಂಡ್ರೆ, ಇನ್ನೊಂದು ಕೆಲವು ಮನೆಗಳಲ್ಲಿ ಹೆಂಡತಿನೇ ವಹಿಸ್ಕೊಳ್ತಾರೆ. ಎಷ್ಟೇ ತಂದುಕೊಟ್ರು ಅದಿಲ್ಲ ಇದಿಲ್ಲ, ನೀವು ತಂದುಕೊಟ್ಟದ್ದು ಸಾಲಲ್ಲ, ನೀವು ತಂದುಕೊಟ್ಟಿರೋ ಸರಿ ಇಲ್ಲ ಅಂತಾಳೆ. ಈ ತಲೆನೋವೆಲ್ಲ ಯಾಕೆ ಬೇಕಪ್ಪ ಅಂದ್ಬಿಟ್ಟು ಎಲ್ಲ ಜವಾಬ್ದಾರಿನೂ ಹೆಣ್ಮಕ್ಳ ಮೇಲೆ ಹಾಕ್ಬಿಟ್ಟು ಸುಮ್ಮನೆ ಇರ್ತಾರೆ. ಅದರಿಂದ ಹೆಣ್ಮಕ್ಳಿಗೆ ಎಷ್ಟು ಉಪಯೋಗ ಅಂತಂದರೆ, ನಾವು ಜಿಪುಣತನ ಜಿಪುಣತನ ಮಾಡಿಕೊಂಡು ದುಡ್ಡು ಉಳಿಸ್ಕೊಂಡು ಕಷ್ಟ ಕಾಲಕ್ಕೆ ನಮಗೆ ಸಹಾಯ ಮಾಡಿಕೊಂಡು ಗಂಡನಿಗೆ ಮಕ್ಕಳಿಗೆಲ್ಲ ಹೆಲ್ಪ್ ಮಾಡಿಕೊಂಡು ನಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಂಡು ನಮ್ಮ ಕೈಯಲ್ಲೂ ನಾಲ್ಕು ಕಾಸು ಓಡಾಡ್ತಾ ಇರುತ್ತೆ. ಇನ್ನು ರೈತ ಮ ರೈತ ಹೆಣ್ಮಕ್ಳಿಗಂತೂ ಒಂದು ಹಸು ಕಟ್ಟಿದರೆ ಸಾಕು, ಕೈಯಲ್ಲಿ ಮಹಾಲಕ್ಷ್ಮಿ ಯಾವತ್ತೂ ಇರ್ತಾಳೆ. ಕೋಟಿ ಇರಲೇಬೇಕು, ಲಕ್ಷ ಇರಲೇಬೇಕು, ಸಾವಿರ ಇರಲೇಬೇಕು ಅಂತಲ್ಲ, ಕೈಯಲ್ಲಿ ಒಂದು ರೂಪಾಯಿ ಹತ್ತು ರೂಪಾಯಿ ಇದ್ರೂ ಸಹ ಏನೋ ಬಲ ಇದ್ದಂಗೆ. ಜೋಬಲ್ಲಿ ಗಂಡ್ಮಕ್ಳಲ್ಲಿ ಜೋ ಜೋಬು ತುಂಬ ದುಡ್ಡಿರಬೇಕು ಅಂತೇನಿಲ್ಲ, ಒಂದು ನೂರು ರೂಪಾಯಿ ಇದ್ದರೆ ಸಾಕು, ಅವ್ರು ಎಷ್ಟು ನೆಮ್ಮದಿಯಾಗಿ ಆ ಮುಖದಲ್ಲಿ ನಗುನೇ ಬೇರೆ. ಅವ್ರ ಕೈಯಲ್ಲಿ ಕಾಸಿಲ್ಲ ಅಂತಂದರೆ ಸಿಡಿಮಿಡಿಗುಡ್ತಾ ಇರ್ತಾರೆ, ಯಾವಾಗಲೂ ಕೋಪ ಮಾಡ್ಕೊಳ್ತಾ ಇರ್ತಾರೆ, ಮುಖ ಸಪ್ಪಗಿರುತ್ತೆ, ಹೊರಗಡೆ ಹೋಗೋಕ್ಕೆ ಮನಸ್ಸಿರಲ್ಲ, ಯಾರ ಫ್ರೆಂಡ್ಗಳು ಸಹವಾಸನೂ ಮಾಡೋದಿಲ್ಲ. ಅದೇ ಕೈಯಲ್ಲಿ ದುಡ್ಡಿರಲಿ, ದುಡ್ಡು ಖರ್ಚು ಮಾಡ್ತಾರೆ ಅಂತಲ್ಲ, ಖರ್ಚು ಮಾಡದೇ ಇದ್ರೂ ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಕೈಯಲ್ಲಿ ನಾಲ್ಕು ಕಾಸು ಅಂತ ಇರಬೇಕು. ಇನ್ನು ಎಲ್ಲ ಜವಾಬ್ದಾರಿನೂ ಗಂಡನೇ ವಹಿಸ್ಕೊಂಡು ಹೆಣ್ಣು ಮಕ್ಕಳಿಗೆ ದುಡ್ಡೇ ಕೊಡಲ್ಲ ಅಂತಂತ ಅನ್ನೋರಾದರೆ ಖಂಡಿತವಾಗ್ಲೂ ಅವರು ಸಹ ದುಡ್ಡನ್ನ ಸೇವ್ ಮಾಡಿಟ್ಕೋಬೋದು. ಏನು ಎಲ್ಲದಕ್ಕೂ ಗಂಡು ಮಕ್ಕಳೇ ತಂದು ಕೊಡೋದಿಲ್ಲ. ಒಂದು ಕೊತ್ತಂಬರಿ ಸೊಪ್ಪು ತರಬೇಕು, ಎಮರ್ಜೆನ್ಸಿ ಹೂವು ತಗೋಬೇಕು, ಹಾಲು ತಗೋಬೇಕು, ಪ್ರತಿಯೊಂದಕ್ಕೂ ಒಂದು ಲೆಕ್ಕ ಅಂತ ಇರುತ್ತೆ. ಅದರಲ್ಲಿ ನಾವು ಖಂಡಿತವಾಗ್ಲೂ ದುಡ್ಡನ್ನು ಉಳಿಸ್ಬೋದು ಅಂತಲೇ ಹೇಳ್ತೀನಿ. ಸಾವಿರ ರೂಪಾಯಿ ಉಳಿಸಿದ್ರೆ ಮಾತ್ರ, ಲಕ್ಷ ರೂಪಾಯಿ ಉಳಿಸಿದ್ರೆ ಮಾತ್ರ ದುಡ್ಡು ಅಂತ ಲೆಕ್ಕ ಹಾಕೋಬೇಡಿ. ಒಂದು ರೂಪಾಯಿ ಉಳಿಸಿದ್ರೂ ಅದು ಲೆಕ್ಕನೇ, ಅದಕ್ಕೂ ದುಡ್ಡು ಅಂತಾನೆ. ಯಾರೇ ಆದರೂ ಒಂದು ಫಿಲಮ್ ಟಾಕೀಸ್ಗೆ ಹೋದರೆ, ಒಂದು ಹೋಟ್ಲಿಗೆ ಹೋದರೆ ಒಂದು ರೂಪಾಯಿ ಕಡಿಮೆ ಆದರೂ ಒಂದು ಲೋಟ ಕಾಫಿ ಕೊಡೋದಿಲ್ಲ, ಫಿಲಮ್ ಟಾಕೀಸ್ ಒಳಗಡೆ ಸೇರಿಸೋದಿಲ್ಲ, ಆಯಿತಾ? ಒಂದು ಬಸ್ಸಲ್ಲಿ ನೀವು ಕೂತ್ಕೊಂಡಿರಿ, ಯಾರೋ ಪುಣ್ಯಾತ್ಮರು ಮಾತ್ರ ಒಂದು ರೂಪಾಯಿ ಕಡಿಮೆ ಆದರೂ ಪರವಾಗಿಲ್ಲ ಬಿಡಮ್ಮ ಅಂತಾರೆ. ಇನ್ನು ಬಾಕಿಯವರಾದರೆ ಒಂದು ರೂಪಾಯಿ ಕಡಿಮೆ ಆಗಿದೆ ಇಳಿದ್ಬಿಟ್ಟು ಹೋಗಮ್ಮ ಅಂತಾರೆ. ಅದರ ಅನುಭವ ನನಗೆ ತುಂಬ ಆಗಿದೆ, ಒಂದು ಸಲ ಎರಡು ಸಲ ಆಗಿದೆ ನನಗೆ ಆ ಥರ ಅನುಭವ. ಹಾಗಾಗಿ ಹೇಳ್ತಾ ಇರೋದು, ಖಂಡಿತವಾಗ್ಲೂ ಒಂದು ರೂಪಾಯಿಗೂ ಬೆಲೆ ಇದೆ ಅಂತ ತಿಳ್ಕೊಳ್ಳಿ. ಎಷ್ಟೋ ಜನ ಅನ್ಕೋಬೋದು, ಸಾವಿರಾರು ರೂಪಾಯಿ ಸೇರಿಸಿದ್ರೆ ನಾವು ಒಡವೆ ಮಾಡಿಸ್ಕೊಳಕ್ಕಾಗುತ್ತೆ, ನಾವು ನಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳಕ್ಕಾಗುತ್ತೆ. ಯಾ ಬೇರೆಯವರು ಈ ಥರ ಗಂಡ್ ಅಂದರೆ ಅವ್ರು ಸೇವ್ ಮಾಡಿರೋ ದುಡ್ಡಲ್ಲಿ ಆ ಥರ ಒಡವೆ ಮಾಡಿಸ್ಕೊಂಡಿದ್ದಾರೆ, ಈ ಥರ ಒಡವೆ ಮಾಡಿಸ್ಕೊಂಡಿದ್ದಾರೆ, ಈ ಥರ ಎಲ್ಲ ಸೀರೆ ತಗೊಂಡಿದ್ದಾರೆ, ನಾವ್ಯಾವ ತಗೊಳ್ಳೋದು ಅಂತ ನೀವು ಆಸೆಗಳು ಕನಸುಗಳು ಕಾಣ್ಬೋದು. ಅವರು ಆರು ಕಾಸಿಗೆ ಒಡವೆ ತಗೊಂಡ್ರೆ ನೀವು ಮೂರು ಕಾಸಿನ ಒಡವೆ ತಗೋಬೋದು. ಅವ್ರು ಚಿನ್ನ ತಗೊಂಡ್ರೆ ನೀವು ಬೆಳ್ಳಿ ತಗೊಂಡು ಜೀವನ ಮಾಡ್ಬೋದು. ಆಗಲೇ ಹೇಳಿದ್ನಲ್ಲ, ಅವ್ರ ಕಾಯಿ ಹೊಡೆದ್ರೆ ನಾವು ಕಂಟೆ ಕಂಠ ಹೊಡ್ಕೊಂಡು ಜೀವನ ಮಾಡ್ಬೋದು. ಒಂದಲ್ಲ ಒಂದು ಟೈಮಲ್ಲಿ ನಮ್ಗೆ ಒಳ್ಳೆ ದಿನ ಬರುತ್ತೆ ಅಂತಲೇ ಹೇಳ್ತೀನಿ. ಎಲ್ಲ ಜವಾಬ್ದಾರಿನೂ ಗಂಡನೇ ವಹಿಸ್ಕೊಂಡು ಆದಾಗ ನಿಜವಾಗ್ಲೂ ನೀವು ಒಂದು ರೀತಿ ಖುಷಿ ಪಡಬೇಕು. ಯಾವ ತಲೆ ಬಿಸಿನೂ ಇಲ್ದೇ ನೆಮ್ಮದಿಯಾಗಿ ಗಂಡ ತಂದ್ಕೊಟ್ಟದನ್ನ ಮಾಡಿಕೊಂಡು ಸಂತೋಷವಾಗಿರ್ಬೋದು. ಯಾವತ್ತೂ ಗ ನಮ್ಮ ಹತ್ರ ದುಡ್ಡು ಕಾಸು ಓಡಾಡಲ್ಲ ಅನ್ನೋದನ್ನ ನಾನು ನಂಬೋದಿಲ್ಲ. ಯಾಕೆಂದರೆ ಗಂಡ ಎಲ್ಲ ಜವಾಬ್ದಾರಿ ವಹಿಸ್ಕೊಂಡ್ರು ಹೆಣ್ಣಿಗೆ ಒಂದು ಕಲೆ ಇರುತ್ತೆ, ದುಡ್ಡನ್ನ ಯಾವ ರೀತಿ ಗಂಡನಿಂದ ಪಡ್ಕೋಬೇಕು ಅನ್ನೋ ಕಲೆ ಇರುತ್ತೆ. ಒಂದು ಬ್ಲೌಸ್ ಹೊಲಿಸ್ಬೇಕು, ಸೀರೆ ಫಾಲ್ ಹಾಕ್ಬೇಕು, ಸ್ಯಾರಿ ತಗೋಬೇಕು, ನನಗೆ ಆ ಬಟ್ಟೆ ಹರಿದೋಗಿದೆ ತಗೋಬೇಕು, ಹಾಲು ತಗೋಬೇಕು, ಮೊಸರು ತಗೋಬೇಕು, ಹೂವು ತಗೋಬೇಕು, ದೇವಸ್ಥಾನಕ್ಕೆ ಹೋಗಿದ್ದು ಬರಬೇಕು, ಫ್ರೆಂಡ್ಗಳ ಜೊತೆನಲ್ಲಿ ಹೊರಗಡೆ ಓಡಾಡೋಕೆ ಹೋಗ್ಬೇಕು. ಇದಕ್ಕೆಲ್ಲ ಏನು ಗಂಡ ಬರ್ತಾರಾ? ಇಲ್ಲ ತಾನೇ. ತಗೊಳ್ಳೆ ಅಂತಂದ್ಬಿಟ್ಟು ಒಂದು ಐನೂರೋ ಏನೋ ಕೊಡ್ತಾರೆ. ಅದರಲ್ಲಿ ಖಂಡಿತವಾಗ್ಲೂ ದುಡ್ಡನ್ನು ಉಳಿಸ್ಕೊಂಡು ಮನೆಯಲ್ಲಿ ಒಂಚೂರು ತಿಂಡಿನೋ ಏನೋ ಮಾಡಿಕೊಂಡು ಹೋಟ್ಲು ಖರ್ಚು ಮಾಡೋ ದುಡ್ಡನ್ನು ನೀವೇ ಉಳಿಸ್ಕೊಂಡು ಅದರಲ್ಲೂ ಸಹ ದುಡ್ಡನ್ನು ಉಳಿಸ್ಬೋದು. ಇನ್ನು ಸೀರೆಗಳನ್ನ ನಿಮ್ಮ ಗಂಡ ಇಂಥ ಕಲರ್ ಸೀರೆನೇ ತೊಗೊಂಡಿದ್ದಾರೆ, ಈ ಥರದೇ ಸೀರೆ ತೊಗೊಂಡಿದ್ದಾರೆ ಅಂತ ಖಂಡಿತವಾಗ್ಲೂ ನೋಡೋಕೆ ಬರೋದಿಲ್ಲ. ಹೆಚ್ಚು ಕಡಿಮೆ ಒಬ್ಬ ಗಂಡಸು ಸೀರೆನೇ ಸೀರೆಗೆ ದುಡ್ಡು ಅಂದರೆ ಒಂದು ಸಾವಿರ ರೂಪಾಯಿ ಕಡಿಮೆ ಯಾರೂ ಕೊಡೋದಿಲ್ಲ. ಸಾವಿರ ರೂಪಾಯಿ ಬೇಡ, ಒಂದು ಐನೂರು ರೂಪಾಯಿ ಕಡಿಮೆ ಕೊಡೋದೇ ಇಲ್ಲ ನಿಜವಾಗ್ಲೂ. ಅವಾಗಂತೂ ಖಂಡಿತವಾಗ್ಲೂ ಹಬ್ಬಗಳ ಸೀಸನ್ ಬಂತು ಅಂತಂದರೆ ಖಂಡಿತ ಕೊಟ್ಟೇ ಕೊಡ್ತಾರೆ. ಬಳೆ ತಗೋಬೇಕು ಅಂದರೂ ಕೊಟ್ಟೇ ಕೊಡ್ತಾರೆ. ಅವಾಗ ನೀವು ಚರ್ಚೆ ಮಾಡಿ, ಏನು ಇವತ್ತು ಮೂವತ್ತು ಸಾಮಾನ್ಯವಾಗಿ ಒಂದು ಪ್ಲೈನ್ ಬಳೆ ತಗೋಬೇಕು ಅಂದರೆ ಐವತ್ತು ರೂಪಾಯಿ ಇರುತ್ತೆ ಒಂದು ಡಜನು. ಅವಾಗ ಕೇಳಿ ಒಂದು ಇಪ್ಪತ್ತು ರೂಪಾಯಿ ಜಾಸ್ತಿನೇ ಹೇಳಿ, ಒಂದು ಒಂದು ಡಜನ್ ಸಾಕಾಗೋದಿಲ್ಲ, ಎರಡು ಡಜನ್ ಬೇಕು, ವರಮಹಾಲಕ್ಷ್ಮಿಗೆ ಈ ಥರ ಈ ಥರ ಹಬ್ಬ ಹಬ್ಬಕ್ಕೆಲ್ಲ ಈ ಥರ ಎಲ್ಲ ಬೇಕಾಗಿರುತ್ತೆ, ಕೊಡಿ ನಾನು ತೊಗೊಂಬರ್ತೀನಿ ಅಂತ ಕೇಳಿ. ಇಲ್ಲ ನನಗೆ ಲೀಸ್ಟ್ ಬರ್ಕೊಡು ಅಂತಂತ ಅಂದಾಗ ಒಂದ್ಸಲ ಎರಡು ಸಲ ಬರ್ಕೊಡ್ಬೋದು. ಒಂದೆರಡು ಸಲ ಅವ್ರಿಗೆ ಸತಾಯಿಸಿ ನೋಡೋಣ, ನಾ ಬರ್ಕೊಟ್ಟಿರೋದನ್ನೇ ತಂದಿಲ್ಲ, ನೀವು ನಾ ಹೇಳಿರೋದನ್ನೇ ತಂದಿಲ್ಲ ಅಂದಾಗ ಅವ್ರು ಖಂಡಿತವಾಗ್ಲೂ ನಿಮ್ಮ ಜೊತೆ ಜೊತೆಗೆ ಹೋಗ್ಬಿಟ್ಟು ದುಡ್ಡನ್ನು ಕೊಟ್ಬಿಟ್ಟು ತಗೊಂಡ್ ಬಾ ಅಮ್ಮ ಅಂತ ಕೇಳ್ತಾರೆ. ಎಲ್ಲದಕ್ಕೂ ಎಲ್ಲ ಬಿಲ್ಲನ್ನು ಕೇಳೋದಿಲ್ಲ ಗಂಡು ಮಕ್ಕಳು. ಕೆಲವೊಂದ್ಸಲ ಮೂಡ್ ಚೆನ್ನಾಗಿದ್ರೆ ಬಿಲ್ ಕೇಳ್ತಾರೆ ಅಂದರೆ ಇಲ್ಲ ಅಂದ್ರೆ ಇಲ್ಲ. ಖಂಡಿತವಾಗ್ಲೂ ಅದರಲ್ಲೂ ಸಹ ನಾವು ದುಡ್ಡನ್ನು ಉಳಿಸ್ಬೋದು. ಇವತ್ತಿನ ದಿನದಲ್ಲಿ ನನ್ನ ಗಂಡ ಒಂದು ರೂಪಾಯಿನೂ ನನಗೆ ಕೊಡಲ್ಲ, ಕೈಗೆ ಒಂದು ರೂಪಾಯಿನೂ ನನಗೆ ಸೇರಲ್ಲ, ನಾನು ಯಾವತ್ತೂ ಖಾಲಿ ಕೈ, ನಾವು ಖಾಲಿ ಕೈನ ಹೆಣ್ಮಕ್ಳು ಅಂದರೆ ನಾನು ನಂಬಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಎಲ್ಲರ ಕೈಯಲ್ಲೂ ಇವತ್ತು ದುಡ್ಡಂತೂ ಓಡಾಡ್ತಾನೆ ಇರುತ್ತೆ. ಅವತ್ತಿನ ಕಾಲದಲ್ಲಿ ಇತ್ತು ಹೆಣ್ಮಕ್ಳಿಗೆ ಒಂದು ರೂಪಾಯಿನೂ ಕೊಡ್ದಿರ ಪ್ರತಿಯೊಂದನ್ನು ವಹಿಸ್ಕೊಂಡು ನಾನೇ ಬಟ್ಟೆ ಹೊಲ್ಸ್ಕೊಂಬಂದು ಕೊಡ್ತೀನಿ, ನಾನೇ ಬ್ಲೌಸ್ ಹೊಲ್ಸ್ಕೊಂಬಂದು ಕೊಡ್ತೀನಿ, ನಾನೇ ನನ್ನ ಮಕ್ಳು ಫೀಸ್ ಕಟ್ತೀನಿ, ನಾನೇ ಹೂ ತಂದು ಕೊಡ್ತೀನಿ, ಮನೆ ನಾನೇ ಮನೆ ದಿನಸಿ ತಂದಾಕ್ತೀನಿ, ಏನು ಬೇಕು ನಿನಗಿಂದ ತಂದಾಕ್ತೀನಿ, ನೀನು ವ್ಯವಹಾರಕ್ಕೆ ಕೈ ಹಾಕ್ಬೇಡ, ಮೂಗು ತೂರಿಸ್ಬೇಡ ಅಂತಿದ್ದು ಯಾವತ್ತಿನ ಕಾಲದಲ್ಲ ಹೊರಟೋಯ್ತು. ಅದು ನಮ್ಮ ತಾಯಿದಿರ್ ನಮ್ಮ ತಾಯಂದಿರ ಕಾಲಕ್ಕೆ ಹೊರಟೋಯ್ತು. ಇವತ್ತೊಂದು ದಿವಸದಲ್ಲಿ ಖಂಡಿತ ಹಾಗಾಗೋ ಚಾನ್ಸ್ ಇಲ್ಲ. ತಾಯಿದು ಯಾರು ಕೊಡಲಿಲ್ಲ ಅಂದ್ರೇನೆ ನಿಮ್ಮ ತಾಯಿ ಮನೆಯವರಂತೂ ಕೊಡ್ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ. ಒಂದು ಎರಡು ಸಾವಿರ ರೂಪಾಯಿನಾರು ಕೊಡಲ್ವಾ ಗೌರಿ ಹಬ್ಬಕ್ಕೆಲ್ಲ? ನಿಮ್ಮ ಗಂಡನಿಂದ ಅಂತೂ ಗೌರಿ ಹಬ್ಬಕ್ಕೆ ನಾನು ನನಗೆ ನಾನೇ ತಗೋತೀನಿ ಸೀರೆನ ಕೊಡಿ ಅಂತ ನೀವು ಇಸ್ಕೊಂಡ್ರೆ ಆ ದುಡ್ಡನ್ನು ಉಳಿಯುತ್ತಾ? ಸ್ವಲ್ಪ ಕಡಿಮೆ ರೇಟನ್ನು ರೀಟೆ ಸೀರೆನ ತೊಗೊಂಡು ಅದರಲ್ಲೂ ದುಡ್ಡು ಉಳಿಸ್ಬೋದು. ತುಂಬ ಕಡೆಯಿಂದನೇ ದುಡ್ಡು ಉಳಿಸ್ಬೋದು. ನಮ್ಮ ಗಂಡ ನಮ್ಮ ಎಲ್ಲ ವ್ಯವಹಾರನ ಅವರೇ ವಹಿಸ್ಕೊಂಡು ನಮ್ಮ ಕೈ ನಡೆಯೋದಿಲ್ಲ ಅಂತಂದರೆ ಅದಕ್ಕಿಂತ ಪುಣ್ಯವಂತರು ನೀವು ಬೇರೆ ಯಾರೂ ಅಲ್ಲ ಅನ್ಕೋ ತಿಳ್ಕೊಳ್ಳಿ. ಯಾಕೆಂದರೆ ಎಲ್ಲ ಜವಾಬ್ದಾರಿ ಹೆಣ್ಮಕ್ಳು ವಹಿಸಿದಾಗ ನೀನೇ ತಾನೇ ವಹಿಸ್ಕೊಂಡಿರೋದು, ನೀನೇ ತಾನೇ ಮಾಡ್ತಿರೋದು, ಒಂಚೂರು ಆಚೆ ಈಚೆ ಆದ್ರೂ ನಮ್ಮ ತಲೆ ಮೇಲೆ ಗೂಬೆ ಕೂರಿಸ್ಕೊಂಡ್ಬಿಡ್ತಾರೆ. ಎಲ್ಲ ಜವಾಬ್ದಾರಿನ ಅವರೇ ಅವರೇ ವಹಿಸ್ಕೊಂಡು ಮಾಡ್ತಾ ಇದ್ದಾರೆ ಅಂತಂದರೆ ನಿಮ್ಮಷ್ಟು ನೆಮ್ಮದಿವಂತರು ಪುಣ್ಯವಂತರು ಯಾರೂ ಇಲ್ಲ ಅನ್ಕೋಬೋದು. ದುಡ್ಡನ್ನ ಉಳಿಸೋದು ಎಷ್ಟು ಮುಖ್ಯ ಅಂತಂದರೆ, ಕಷ್ಟ ದುಡ್ಡನ್ನು ಉಳಿಸೋದು, ಮನಸ್ಸು ಎಳೀತಾ ಇರುತ್ತೆ, ಮಂಗನಂತೆ ಮನಸ್ಸು ಅಂತ ಹೇಳ್ತೀವಲ್ಲ, ಕಂಡದ್ದೆಲ್ಲ ಬೇಕು, ನೋಡಿದ್ದೆಲ್ಲ ಆಸೆ ಪಡೋದು ಅಂತ ಅದೊಂದಾಗಿರುತ್ತೆ. ದುಡ್ಡನ್ನು ಉಳಿಸಿದ ಮೇಲೆ ಒಂದು ಅಹಂ ಬರುತ್ತೆ ನಮ್ಮಲ್ಲಿ, ನಾನೇನು ಇವತ್ತು ಖರ್ಚು ಮಾಡಿಬಿಟ್ರೆ ನಾಳೆ ಉಳಿಸ್ಕೊಂಡ್ರಾಯ್ತು, ನಾಳೆಯಿಂದ ಆ ಕಡೆಯಿಂದ ದುಡ್ಡು ಬರುತ್ತೆ, ಈ ಕಡೆಯಿಂದ ದುಡ್ಡು ಬರುತ್ತೆ, ಅದನ್ನು ಸೇರಿಸಿದ್ರಾಯ್ತು ಅಂದ್ಬಿಟ್ಟು ಮನಸ್ಸಿನಲ್ಲಿ ಆಸೆ ಕೆಣಕ್ತಾ ಇರುತ್ತೆ. ಏನಂತ, ಅಲ್ಲಿಟ್ಟಿದ್ದೆಲ್ಲ ದುಡ್ಡು ಮನೆಗೆ ಏನು ಬೇಕು, ಪಾತ್ರೆಗಳು ಬೇಕಾ, ಡ್ರೆಸ್ಗಳು ಬೇಕಾ, ಹೊರಗಡೆ ಸುತ್ತಾಡೋದು ಬೇಕಾ, ತಗೋ ಅಂತ ಹೇಳ್ತಾ ಇರುತ್ತೆ. ಆದರೆ ನಿಮ್ಮ ಮನೇಲಿ ಅದೆಲ್ಲ ಇರುತ್ತೆ, ಇದ್ರೂ ಸಹ ಆಸೆ ಅನ್ನೋದು ಯಾರನ್ನೂ ಬಿಟ್ಟಿದ್ದಲ್ಲ. ಆನ್ಲೈನಲ್ಲಿ ಏನಾದರೂ ನೋಡಿದ್ರೆ ಸಾಕು ಪರ್ಚೇಸ್ ಮಾಡಬೇಕು ಅನ್ನೋ ಆಸೆ ಕೆಣಕ್ತಾ ಇರುತ್ತಲ್ಲ, ಇದೆಲ್ಲ ತಗೋ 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 ಅಂತ. ತಗೊಂಡೋದಾಗ ಅದು ದುಡ್ಡು ಖರ್ಚಾಯಿತು ಅಂದರೆ ಖಂಡಿತ ಹೋಯಿತು, ಅದು ಖಂಡಿತ ಬರೋದೇ ಇಲ್ಲ ವಾಪಸ್ಸು ಅಂತ ಹೇಳ್ತೀನಿ. ಆ ಆಸೆನ ಯಾವತ್ತು ಅವಶ್ಯಕತೆ ಇದೆಯಾ ಅಂತ, ಆಸೆಗಳು ಬಂದ ತಕ್ಷಣನೇ ನೀವು ಮಾಡ್ಕೋಬೇಕಾಗಿರೋದು ಅವಶ್ಯಕತೆ ಇದೆಯಾ ಅಂತ. ಆ ಅವಶ್ಯಕತೆ ಮೀರಿ ನಡಿಬೇಡಿ. ಅವಶ್ಯಕತೆ ಇದ್ದರೆ ಮಾತ್ರ ತಗೊಳ್ಳಿ, ಅವಶ್ಯಕತೆ ಇಲ್ಲ ಅಂತಂದರೆ ಖಂಡಿತ ತಗೊಳಕ್ ಹೋಗಬೇಡಿ. ಆನ್ಲೈನ್ಗಿಂತ ಸ್ವಲ್ಪ ಒಂದು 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 ಸ್ವಲ್ಪ ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ, ಖಂಡಿತವಾಗ್ಲೂ ಹೊರಗಡೆ ಹೋಗಿ ತಗೊಳ್ಳಿ. ಆನ್ಲೈನ್ಗಿಂತ ಹೊರಗಡೆ ತಗೊಂಡ್ರೆ ಖಂಡಿತ ಕಡಿಮೆ ಬೆಲೆಗೆ ಏನು ಬೇಕೋ ಆ ಸಾಮಾನುಗಳು ನಿಮಗೆ ಸಿಗುತ್ತೆ. ನಾವೇನಾದ್ರೂ ಬೇರೆ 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 ಆ್ಯಪ್ಗಳಲ್ಲಿ ನಾವೇನಾದ್ರೂ ಬಟ್ಟೆ ಆಗಲಿ, ಪಾತ್ರೆಗಳಾಗಲಿ, ಏನೇ ಆದ್ರೂ ಮನೆಗೆ ಡೆಕೋರು ಡೆಕೋರೇಟ್ ಮಾಡುವಂತಹ ಐಟಮ್ಸ್ಗಳಾಗಲಿ ತೊಗೊಂಡ್ರೆ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ, ಅದರಿಂದನೂ ಸಹ ದುಡ್ಡು ಲಾಸ್ ಆಗುತ್ತೆ ಅಂತಲೂ ಹೇಳ್ಬೋದು. ದುಡ್ಡನ್ನ ಉಳಿಸ್ಬೇಕಾದ್ರೆ ಮುಖ್ಯವಾಗಿ ತೆಗೆದು ತೆಗೆದು ದುಡ್ಡನ್ನ ಎಣಿಸಿ ಎಣಿಸಿ ನೋಡೋದಲ್ಲ, ಒಂದು ಕಬ್ಬಿಣದ ಒಂದು ಬಾಕ್ಸಲ್ಲಿ ಹಾಕಿಡಿ, ಪ್ಲಾಸ್ಟಿಕ್ಕಲ್ಲಿ ಸ್ಟೀಲಲ್ಲೆಲ್ಲ ಹಾಕಬೇಡಿ, ಕಬ್ಬಿಣದ ಬಾಕ್ಸಿನಲ್ಲಿ ಹಾಕಿಡಿ. ದುಡ್ಡು ಮಹಾಲಕ್ಷ್ಮಿ ಬೇಗ ಸೇರ್ತಾಳೆ ಕೂಡ. ಪದೇ ಪದೇ ದುಡ್ಡನ್ನ ಎಣಿಸ್ಲಿಕ್ಕೆ ಹೋಗ್ಬೇಡಿ. ಒಂದು ದಿನ ಒಳ್ಳೆ ದಿನ ನೋಡ್ಬಿಟ್ಟು ನಿಮ್ಗೆ ಯಾವುದು ನಿಮಗೆ ಅನಿಸುತ್ತೆ ಮನಸ್ಸು ಈ ದುಡ್ಡು ದುಡ್ಡು ಈ ದಿನ ದುಡ್ಡನ್ನ ಹಾಕು ಅಂತ, ಆ ದಿನ ದುಡ್ಡನ್ನ ಹಾಕಿಡಿ, ಖಂಡಿತ ದುಡ್ಡು ಸೇರ್ಸೋದಕ್ಕೆ ಹೋಗುತ್ತೆ. ನಂದಲ್ಲ ಅಂತ ಇಟ್ಬಿಡಿ. ಪದೇ ಪದೇ ಹೋಗಿ ನೋಡೋದು, ಪದೇ ಪದೇ ಮುಟ್ಟಿ ಮುಟ್ಟಿ ನೋಡೋದು, ಆ ಗೋ ಹಾಕಿ ದುಡ್ಡು ಹಾಕಿರೋ ಡಬ್ಬನ ಎತ್ತಿ ಎತ್ತಿ ನೋಡೋದು, ಮನಸ್ಸಲ್ಲಿ ಇಷ್ಟು ಲಕ್ಷ ಇರ್ಬೋದಾ, ಇಷ್ಟು ಸಾವಿರ ಇರ್ಬೋದಾ ಅಂತ ಲೆಕ್ಕ ಹಾಕೋದು, ಅದನ್ನೆಲ್ಲ ಖಂಡಿತ ಮಾಡೋದಕ್ಕೆ ಹೋಗ್ಬೇಡಿ. ಲಕ್ಷ ಅಲ್ದಿರೋ ಸಾವಿರ ಅಂತೂ ಖಂಡಿತ ಸೇರಿಸ್ತೀರಾ. ಐವತ್ತು ಗ್ರಾಮ್ ಚಿನ್ನ ಮಾ ಚೈನ್ ಮಾಡಿಸ್ಕೊಳಕ್ಕಾಗಲ್ಲ, ಲಾಂಗ್ ಚೈನ್ ಮಾಡಿಸ್ಕೊಳಕ್ಕಾಗಲ್ಲ ಅಂದ್ರೂ ಅಟ್ಲೀಸ್ಟ್ ಮೂರು ಗ್ರಾಮ್ಗಾಗಿರೋ ಒಂದು ಉಂಗುರನಾರು ಮಾಡಿಸೋಷ್ಟು ದುಡ್ಡನ್ನ ಸೇರಿಸ್ತೀರಾ. ನೀವು ಮೂರು ಗ್ರಾಮ್ ಮಾಡಿಸೋಷ್ಟು ದುಡ್ಡನ್ನ ಸೇರಿಸಿದ್ಮೇಲೆ ಮೂವತ್ತು ಗ್ರಾಮ್ ಮಾಡಿಸೋಷ್ಟು ದುಡ್ಡನ್ನ ಸೇರಿಸೋದು ಎಷ್ಟೊತ್ತು ಅಲ್ವಾ? ಇನ್ನು ತಿಂಗ್ ತಿಂಗಳು ಐನೈನೂರು ರೂಪಾಯಿ ಕಟ್ಟೋ ಹಂಗೆ ಒಡವೆ ಚೀಟಿ ಕಟ್ಟೋದಾದರೆ ನಿಮಗೆ ಅದರಲ್ಲೂ ಸಹ ಲಾಸ್ಟಲ್ಲಿ ಕೆಲವೊಂದು ಅಂಗಡಿಗಳಲ್ಲಿ ಎರಡು ಕಂತನ್ನ ಕಟ್ತಾರೆ, ಕೆಲವರು ಅಂಗಡಿಗಳಲ್ಲಿ ಒಂದು ಕಂತನ್ನ ಕಟ್ತಾರೆ. ನೋಡ್ಕೊಂಡು ಮಾಡಿಕೊಂಡು ಖಂಡಿತವಾಗ್ಲೂ ಚೀಟಿನ ಹಾಕೊಳ್ಳಿ. ಜೊತೆಗೆ ಪೋಸ್ಟ್ ಆಫೀಸಲ್ಲಿ ಆರ್ ಡಿ ಕಟ್ಕೊಳ್ಳಿ. ನಿಮ್ಮಲ್ಲಿ ಒಂದು ಹೆಂಗಾದ್ರೂ ಮಾಡಿ ನನ್ನ ಗಂಡನಿಂದ ಒಂದು ಐನೂರು ಸಾವಿರ ರೂಪಾಯಿ ಸೇರಿಸ್ತಾ ಇದ್ದೀನಿ ಅಂತಂದರೆ ಪೋಸ್ಟ್ ಆಫೀಸಲ್ಲಿ ಖಂಡಿತ ದುಡ್ಡು ಆರ್ ಡಿ ಕಟ್ಕೊಳ್ಳಿ. ನಾನು ಪೋಸ್ಟ್ ಆಫೀಸಲ್ಲಿ ಕಟ್ಟೋದಿಲ್ಲ, ನಾನು ಬ್ಯಾಂಕಲ್ಲೇ ಕಟ್ಕೊಳ್ತೀನಿ ಅನ್ನೋದಾದರೆ ಒಳ್ಳೆ ಬ್ಯಾಂಕಿನ ನೋಡಿಕೊಂಡು ಅದರಲ್ಲೂ ಆರ್ ಎಸ್ ಬಿ ಐನಲ್ಲಿ ಖಂಡಿತವಾಗ್ಲೂ ಆರ್ ಡಿ ರೂಪದಲ್ಲಿ ಮ್ಯೂಚುವಲ್ ಫಂಡನಲ್ಲಿ ಒಂದು ಆರ್ ಡಿ ಬರುತ್ತೆ, ಅದ್ರಲ್ಲಿ ಖಂಡಿತ ಹಾಕೋಬೋದು ನೀವು.
ಪೋಸ್ಟ್ ಆಫೀಸ್ಗಿಂತ ಅದರಲ್ಲಿ ಬೆನಿಫಿಟ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಒಡವೆ ತ ಒಡವೆಗಳನ್ನು ತಗೋಬೇಕಾದ್ರೂ ಅಷ್ಟೇ, ಅಥವಾ ಒಡವೆನ ಹಳೆ ಒಡವೆನ ಕೊಟ್ಬಿಟ್ಟು ಹೊಸ ಒಡವೆನ ತಗೋಬೇಕಾದ್ರೆ ದಯವಿಟ್ಟು ಜೋಪಾನವಾಗಿರಿ. ಎಷ್ಟೋ ಕಡೆ ನೀವು ನೋಡಿರ್ತೀರ, ಹಳೆ ಒಡವೆ ಕೊಟ್ಟ ತಕ್ಷಣನೇ ಯಾವುದೇ ಈಗ ನಾವು ಹಳೆ ಒಡವೆ ವೇಸ್ಟೇಜ್ ಇಷ್ಟು ಅಂತ ತೆಗೆದಾಕ್ತಾರೆ, ಕೊಳೆ ಇಷ್ಟು ಹೋಗಿದೆ ಅಂತ ತೆಗೆದಾಕ್ತಾರೆ. ಎಲ್ಲ ತೆಗೆದ ಆದಮೇಲೆ ಅದು ಅಪರಂಜಿ ಲೆಕ್ಕಕ್ಕೆ ಸೇರ್ಕೊಳ್ಳುತ್ತೆ. ಅಪರಂಜಿ ಎಷ್ಟಿರ್ಬೋದು ಇವತ್ತೊಂದು ದಿನದಲ್ಲಿ? ಕಡಿಮೆ ಅಂತಂದ್ರೂ ನಮ್ಮ ಏಳು ಏಳು ಸಾವಿರ ಅಂತಲೇ ಇಟ್ಕೊಳ್ಳೋಣ. ಅಪರಂಜಿ ಚಿನ್ನ ನನಗೆ ಎಷ್ಟು ಅಂತ ಗೊತ್ತಿಲ್ಲ, ಒಂದು ಅಂದಾಜು ಮೆಕ್ ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ. ಅಪರಂಜಿ ಚಿನ್ನದ ಲೆಕ್ಕ ಅವರು ಕೊಡೋದೇ ಇಲ್ಲ, ಏಳು ಸಾವಿರ ರೂಪಾಯಿ ಕೊಡೋದೇ ಇಲ್ಲ. ಅವರು ಕೊಡೋದು ಏನು ಗೊತ್ತಾ, ಹಾಲ್ ಮಾರ್ಕ್ ರೇಟಲ್ಲಿರುವಂತಹ ಚಿನ್ನವನ್ನು ಕೊಡ್ತಾರೆ. ಖಂಡಿತವಾಗ್ಲೂ ಅಲ್ಲೂ ಸಹ ನಾವು ಹೆಣ್ಮಕ್ಳು ಮೋಸ ಹೋಗ್ತೀವಿ. ಚಿನ್ನನ ಮಾರೋ ಬರದಲ್ಲಿ ಖಂಡಿತವಾಗ್ಲೂ ನಮ್ಮ ಚಿನ್ನನ ಅವ್ರಿಗೆ ಕಡಿಮೆ ರೇಟಿಗೆ ಕೊಟ್ಬಿಟ್ಟು ಬರ್ತೀವಿ. ಯಾವುದೇ ಒಂದು ಚಿನ್ನ ಆದರೂ ಅಷ್ಟೇ ವೇಸ್ಟೇಜ್ ಇದೆ, ಆಮೇಲೆ ಕೊಳೆ ಇದೆ, ಇದರಲ್ಲಿ ಇಷ್ಟಿಷ್ಟು ತೆಗೆದಾಕ್ಬೇಕು ಅಂತ ಕೆಲವೊಂದುಗಳನ್ನ ಹೇಳ್ತಾ ಬರ್ತಾರೆ. ಆಮೇಲೆ ಅರಳಿನ ರೇಟು ಇಷ್ಟು ತೆಗೆದಾಕ್ಬೇಕು, ಅರಳಲ್ಲಿ ಇಷ್ಟು ತೂಕ ಬರುತ್ತೆ ಅಂತೆಲ್ಲನ ತೆಗೆದ ಮೇಲೆ ನೀವು ಚಿನ್ನನ ಅಪರಂಜಿ ಲೆಕ್ಕಕ್ಕೆ ನೀವು ಸೇರಿಸಿ ಅಪರಂಜಿ ಲೆಕ್ಕದಲ್ಲೇ ದುಡ್ಡನ್ನು ತಗೊಳ್ಳಿ. ಆದರೆ ಇವತ್ತಿನ ದಿನದಲ್ಲಿ ಆ ಲೆಕ್ಕಾಚಾರವನ್ನ ಒಡವೆ ಅಂಗಡಿಗಳು ಮಾಡ್ತಾ ಇಲ್ಲ. ಒಡವೆ ಅಂಗಡಿಗಳು ಮಾರ್ತಾ ಇರೋದು ಹಾಲ್ಮಾರ್ಕ್ ಚಿನ್ನದ ಏನು ನಾವು ಹಾಲ್ಮಾರ್ಕಲ್ಲಿ ಇರತಕ್ಕಂಥ ಚಿನ್ನನ ನಾವು ತಗೋತೀವಿ, ನೈನ್ ಒನ್ ಸಿಕ್ಸ್ ಅಂತ ಏನಂತೀವಿ ಆ ರೇಟಿಗೆ ಚಿನ್ನವನ್ನ ತಗೋತಾರೆ. ನಾವು ಹಳೆ ಚಿನ್ನವನ್ನ ಅಲ್ಲೂ ಸಹ ನಾವು ದುಡ್ಡನ್ನ ತುಂಬಾ ದುಡ್ಡನ್ನ ಕಳ್ಕೊತೀವಿ. ನಿಜವಾಗ್ಲೂ ಏನಿಲ್ಲ ಅಂದ್ರೂ ಹತ್ತು ಗ್ರಾಮ್ಗೆ ಆರರಿಂದ ಏಳು ಸಾವಿರ ರೂಪಾಯಿ ನಮಗೆ ಲಾಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ಸ್ನೇಹಿತರೆ, ದುಡ್ಡನ್ನ ಒಡವೆ ಅಂಗಡಿನಲ್ಲಿ ಉಳಿಸಿದ ಮೇಲೆ ಆ ದುಡ್ಡನ್ನ ನೀವು ನ ಕೇಳ್ಕೊಳ್ಳಿ. ಅವರು ನೀವು ಒಂದು ಒಂದು ಕಂತು ಕೊಡ್ತೀರಾ, ಎರಡು ಕಂತು ಕೊಡ್ತೀರಾ ಅಂತ ಕೇಳ್ಕೊಳ್ಳಿ. ಒಂದು ವರ್ಷಕ್ಕೆ ನಾನು ಇಷ್ಟು ಐನೂರು ರೂಪಾಯಿ ಲಾಭ ಬರುತ್ತೆ, ಒಂದು ಸಾವಿರ ರೂಪಾಯಿ ಲಾಭ ಬರುತ್ತೆ. ಅದ್ರ ಬದಲಿಗೆ ನಾನು ಪೋಸ್ಟ್ ಆಫೀಸ್ಗೆ ಹಾಕ್ಬಿಟ್ರೆ ಐ ಐದು ವರ್ಷ ಆದರೆ ಕಡಿಮೆ ಅಂತಂದ್ರೂ ನನಗೆ ಮೂವತ್ತು ಸಾವಿರ ರೂಪಾಯಿ ಬಡ್ಡಿ ಬರುತ್ತೆ, ಒಂದು ಸಾವಿರ ರೂಪಾಯಿ ಲೆಕ್ಕ ಹಾಕಿದ್ರು. ಈ ರೀತಿ ಎಲ್ಲ ನೀವು ಲೆಕ್ಕ ಹಾಕೊಂಡು ನೀವು ದುಡ್ಡನ್ನ ಕಟ್ಟೋದೇ ಆದರೆ ನೀವು ಒಂದು ಗ್ರಾಮ್ ಲೆಕ್ಕ ಚಿನ್ನದ ತಗೊಳ್ಳೋ ತಗೊಳ್ಳೋ ಬದಲು ಇನ್ನು ನಾವು ದುಡ್ಡನ್ನ ಸೇರಿಸಿ ಒಂದು ಹೆಚ್ಚು ಕಡಿಮೆ ಹತ್ತು ಗ್ರಾಮು ಹದಿನೈದು ಗ್ರಾಮು ಆ ಆ ಅಷ್ಟು ದುಡ್ಡನ್ನ ನಾವು ಖಂಡಿತವಾಗ್ಲೂ ಸೇರಿಸ್ಬೋದು. ಹಾಗಾಗಿ ನಾನು ಹೇಳ್ತಾ ಇರೋದು, ಆಸೆಗಳನ್ನ ಗಂಟು ಮೂಟೆ ಕಟ್ಟಿ ಬಿಸಾಕಿ ಅವಶ್ಯಕತೆಗಳಿಗೆ ಬೆಲೆ ಕೊಡಿ. ಇವತ್ತು ನಾವು ತಗೊಂಡಿರೋ ಒಂದು ಬಾಕ್ಸ್ ಆಗಿರ್ಬೋದು, ಕುಕ್ಕರ್ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಅದು ನಾಳೆ ದಿನ ಮಾರಿದ್ರೆ ಅದರಿಂದ ಖಂಡಿತವಾಗ್ಲೂ ನಮ್ಗೆ ಯಾವುದೂ ಪ್ರಯೋಜನ ಇಲ್ಲ. ಚಿನ್ನಕ್ಕೆ ದುಡ್ಡನ್ನ ಹಾಕಿದ್ರೆ, ಆಮೇಲೆ ಪ್ರಾಪರ್ಟಿ ಮೇಲೆ ದುಡ್ಡನ್ನ ಹಾಕಿದ್ರೆ ಮುಂದೆ ಒಂದು ದಿನ ಒಂದಕ್ಕೆ ಡಬಲ್ ಅಷ್ಟಾಗುತ್ತೆ. ಮುಂದೆ ಹೆಚ್ಚುತ್ತಾನೆ ಹೋಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಕಡಿಮೆ ಆಗೋದು ಯಾವುದು ಗೊತ್ತಾ? ನಮ್ಮ ಮನೆಯಲ್ಲಿ ಯೂಸ್ ಮಾಡಿ ಬಿಸಾಕಿರ್ತೀವ ನೋಡಿ, ಬಟ್ಟೆಗಳು, ಬೇಡದೇ ಇರುವಂಥ ವಸ್ತುಗಳು, ಶೋಕೇಸ್ ಪೀಸ್ಗಳು, ಪಾತ್ರೆಗಳು ಅವೇನೇ ಹೊರತು ಒಂದ್ಸಲ ಮನೆಗೆ ಬಂದ್ಮೇಲೆ ಮತ್ತೆ ನಾವು ಪಾತ್ರೆಗಳು ತೂಕಕ್ಕೆ ಹಾಕಿದ್ರೆ ನೂರು ರೂಪಾಯಿಗೂ ತಗೊಳ್ಳೋದಿಲ್ಲ, ಕೆ ಜಿ ನೂರು ರೂಪಾಯಿಗೂ ತಗೊಳ್ಳೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಹೇಳ್ತಾ ಇರೋದು, ಯಾವುದನ್ನೇ ಆದ್ರೂ ಆಸೆಗಳನ್ನ ಗಂಟು ಮೂಟೆ ಕಟ್ಟಿ ದುಡ್ಡನ್ನ ಉಳಿಸಿ, ದುಡ್ಡು ದುಡ್ಡು ಉಳಿತಾಯ ಮಾಡೋದ್ರಲ್ಲಿ ಹೆಣ್ಮಕ್ಳಿಗಿರೋ ಕಲೆ ಬೇರೆಯವ್ರಿಗಿಲ್ಲ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.